ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸಾನಿಯಾ. ಬನ್ನಿ ನೋಡೋಣ ಇವತ್ತಿಂದು ಹೊಸ ಅಪ್ಡೇಟ್. ಸರ್, ಈ ಹದ್ದು ಮಹಾರಾಷ್ಟ್ರ ರಾಜ್ಯದ ಮೇಲ್ಘಾಟದ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತದೆ. ಇದರ ಚಲನ ವಲನದ ಬಗ್ಗೆ ತಿಳಿಯಲು ಅರಣ್ಯ ಇಲಾಖೆಯವರು ಈ ಟ್ಯಾಗ್ ಅನ್ನು ಹಾಕಿದ್ದಾರೆ. ಈ ಪಕ್ಷಿಯು ಭೇಟಿ ಸಿಗದೆ ಸುಸ್ತು ಆಗಿ ಗೋಟ್ಯಾ ಗ್ರಾಮದ ಹೊಲದಲ್ಲಿ ಉಳಿದಿದ್ದು, ಇದನ್ನು ನೋಡಿದ ಗ್ರಾಮಸ್ಥರು ಒನ್ ಡಬಲ್ ಒನ್ಗೆ ಕರೆ ಮಾಡಿ ಒನ್ ಡಬಲ್ ಒನ್ ದವರು ಇದನ್ನು ಅಲ್ಲಿಂದ ಠಾಣೆಗೆ ಕರೆದುಕೊಂಡು ಬಂದಿದ್ದ ನಂತರ ಇದರ ಬೆನ್ನೆ ಮೇಲೆ ಇದ್ದ ಟ್ಯಾಗ್ ಅನ್ನು ನೋಡಿದಾಗ ಇದರ ಮೇಲೆ ಒಂದು ವೆಬ್ಸೈಟ್ ಎಂಟ್ರ ಎಂಟ್ರೆ ಅಡ್ರೆಸ್ ಇದ್ದು, ಅದನ್ನು ಸರ್ಚ್ ಮಾಡಿದಾಗ ಮೇಲ್ಘಾಟದ ಅರಣ್ಯ ಬಗ್ಗೆ ಮಾಹಿತಿ ದೊರೆಯುತ್ತಿದೆ. ಸ್ಥಳೀಯ ಅರಣ್ಯ ಇಲಾಖೆಯವರು ವಿಚಾರಿಸಿದಾಗ ಇದನ್ನು ಅದು ಅರಣ್ಯದ ಇಲಾಖೆಯವರು ಹಾಕಿದ ಟ್ಯಾಗ್ ಎಂದು ತಿಳಿಸಿ ತಿಳಿಸುತ್ತಾರೆ. ಕರ್ನಾಟಕ ರಾಜ್ಯ ರಾಜ್ಯ ಇಲಾಖೆಯ ಜೇವೂರ್ ಸಾಮಾಜಿಕ ಅರಣ್ಯ ವಲಯದ ಫಾರೆಸ್ಟ್ ರವರು ಇದನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ಜೇವೂರ್ ಸಮಾ ಸಾಮಾಜಿಕ ಅರಣ್ಯ ವಲಯದ ಕೇಂದ್ರದಲ್ಲಿ ಇರಿಸಿದ್ದಾರೆ.
ಇಲ್ಲ, ಜಾಗಿ ಹಿಡ್ಕೊಂಡಿಲ್ರಿ. ಇಲ್ಲಿ ಮ್ಯಾಗ,
ಜಾಗಿಲ್ರಿ ಸರ್.
ಆ ಚಂಡಿ ಹಿಡಿದು ಎತ್ಕೊಂಡು ಹೊಂಟಿದ್ದೇವ್ರಿ ನಾವು. ಹಿಂಗ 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 ಮಾಡ್ಕತ್ತಾನ.
ಇಲ್ಲಿ ಹಿಂದ್ಗಡೆ ಜಿ ಪಿ ಎಸ್ ಅದ ಸರ್. ಇಲ್ಲಿ ಆ ರೆಕ್ಕೆ ಬಡ್ಡಕ್ಕೆ ಜಿ ಪಿ ಎಸ್ ಅವ್ರಿ, ಕೆಳಗೆ ಕಾಲಿಗೆಲ್ಲ ಬ್ಯಾಂಡ್ ಅವ.
ಅವ್ರ ತುಚ್ಚ ರಗತಿತ್ತು ಅಂದ್ರೆ
ಅಲ್ಲಿ ಅಲ್ಲಿ ಟಚ್ ಮಾಡಿದ್ರೆ ಏನು ಮಾಡಲ್ಲ ಸರ್.
ಆ ಮ್ಯಾಲ ಕದ ಇನ್ನೊಂದು ಜರ ಹಾಕಲ್ಲಿ.
ಏನ
ಸರ್ ಅಲ್ಲೇ ಹೇಳ್ರಿ ನೀವು, ಅಲ್ಲಿ ಕೈ ಬಿಡಬೇಡ್ರಿ ಅದು ಹೊಟ್ಟೆ ಅದಕ್ಕೆ. ಹಾಂ, ಅಲ್ಲಿ ಅಲ್ಲಿ ಕೈ ಬಿಟ್ರೆ ಕೇಳಲ್ರಿ ಅದು.
ಹಾಂ, ಮ್ಯಾಗ ಐತ್ರಿ.
ಮ್ಯಾಗ ಐತ್ರಿ. ಹಾಂ,
ಅಲ್ಲಿ ಕೈ ಬಿಟ್ರೆ ಕೇಳಂಗಿಲ್ರಿ ಅದು.
ಏ ಫೋಟೋ ಹೊಡ್ಕೊರು ಸರ್ದು ಸರ್ದು ಕಡ್ಲಿದು.
ಈಗ ನೋವು ಆಗೈತೆ ಅದು.
ಹಾಂ,
ನೀರು ಹಾಕ್ರಿ.
ನೀರು ರೀ. ಬಾಯ್ ಬಾಯ್.
ನೀರು ಹಾಕ್ತೇನ್ರಿ, ಅದಕ್ಕೇನಾಯ್ತು ಕುಡಿಸ್ತೀರಿ.
ನೀರು ಅಡಿಸಿ ಯಾರಿಗೊಂದು ಸೆಕೆಂಡ್ ಅಂತ ನೀರು ಅವು ಸಾಕುದು
ಮತ್ತು ನೀವು ಹೇಳ ಆತನ ನೀರು ನೀವು ಒಬ್ಬರು ಹಾಕಿಲ್ಲ.
ಕಿತ್ತದ ನೋಡಿ ಬಾರಿ.
ಅದು ಸರ್ ಕಡಿತಂದು ಏನು ಮಾಡೀನಿ ರೀ.
ಅದು ಇವಾಗ ನಮಗೆ ಗೊತ್ತಾಗ್ಯಾರ ಅದು ಅವ್ರಿಗೆ.
ಅದು ಎರಡು ದಿನ ತಿಂದೇವ್ರಿ,
ಹಾರ ಹೋಗ್ತೈತಿ. ಇಲ್ಲೇ ಅಣ್ಣ ಮೀನ ತಿಳ್ತಾನ.
ಹಾಕ್ರಿ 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 ಹಾಕ್ರಿ.
ಹಾಂ ಹಾಂ, ನೀರಡಿಸಿ ನಾ
ನೋಡ್ರಿ, ಅದು ಆ್ಯಕ್ಟಿವ್ ಆಗಿ ತೀರಾ ಹೆಚ್ಚು ನಿಮ್ಗೆ.
ಕಡಿತೈತ್ರಿ.
ಕಡಿಯಲ್ರಿ. ನಾವ್ಯಾರು ಸಾಕಿಲ್ಲ, ಈಗ ಬಂದದ ಯಾರನೇತು ಹೊಟ್ಟಿಗೆ ಅನ್ನ ಇಲ್ಲ ಹೇಳಿ.
ಹ್ಞೂ ಹ್ಞೂ ನೋಡ್ರಿ, ಅದು ನೆಕ್ ಬ್ಯಾಂಡ್ ಹಂಗೆ ಅವ್ರ ಇದು.
ಅಲ್ಲ, ಫಾರೆಸ್ಟ್ದವ್ರಿಗೆ ನೀವು ಫೋನ್ ಮಾಡ್ಬೇಕ್ರಿ, ನಮಗೆ ಇದು ಸಂಬಂಧ ಬರೋದಿಲ್ಲ ಆ್ಯಕ್ಚುಲಿ.
ಇಲ್ಲ, ಅದು ನಮ್ಗೆ ಹೆಲ್ಪ್ ಲೈನ್ ಗೊತ್ತಿಲ್ಲ ಅಂದ್ರೆ ಒನ್ ಒನ್ ಟು ಸರ್ಚ್ ಮಾಡಿದ್ದೇವ್ರಿ.
ಇಲ್ಲ, ನಾವ್ಯಾನು ಇದು ಇಲ್ರಿ ಕರೆ ಇವ್ರು ಮಾಡ್ಯಾರ. ನಾವು ಯಾರು ಯಾರು ಇಲ್ಲೇ ಗುಬ್ಬಿ ಅದ.
ಮಾಡಿದ್ರೆ ಹೋಗ್ಬಾರ್ದು ಒಪ್ಪು. ಅದಕ್ಕೇನದ ಏನಕ್ಕ ಮ್ಯಾಲ ಇದು ಇದಲ್ಲದು.
ಅದೇ ಮಷಿನ್ ಅದೇ ರೀ ಅದು ಮಷಿನ್.
ಹಾಂ, ಜಿ ಪಿ ಎಸ್ ಅದ ರೀ.
ಇದು ಒಬ್ಬರು ಒಬ್ರು ಹಿಡ್ರಿ ದೋಸ್ತ ಗೋಣಿ.
ಏ ಹಿಡಿಬಿಡ್ರಿ ನೋಡಿ.
ಏನು ಮಾಡಲ್ಲ ಇಡಿ ಬಿಡಬೇಡ್ರಿ. ಮತ್ತೆ ಮತ್ತೆ ಅದ್ರ ಇದು ಗೋಣಿ ಹಿಚ್ಕಿ ತಳಗಿನ ಗೋಣಿ ಹಿಚ್ಕಿ ಕೊಂದಿರಿ ಮತ್ತೆ ಬರೀ.
ಇಲ್ಲ, ಏ ಇಲ್ರಿ, ಅದಕ್ಕೆ ಯಾಕೆ ಹಾಂ, ಹಾಕಿ ನೀರು ಹಾಕಿ ನಾನು
ಹಾಂ
ದಾಮ್
ಹಾಕ್ ನೀರು
ಹೋಗ್ತೀರಿ ಏನು
ಅದಕ್ಕೆ ಜಿ ಪಿ ಎಸ್ ಕೊಟ್ರ ಹೆಂಗತ್ತಿರ್ದು?
ಬ್ಲೇಡ್ ಐತೇನ್ರಿ?
ಬ್ಲೇಡ್ ಇಲ್ಲಿ.
ಅಲ್ಲಿ ಹೋಗ್ಬೇಕಾಗ್ತದೆ ದೂರ. ಗಾಡ್ಯಾಗ ಕುಣಿದ್ರಲ್ರಿ ಸರ, ಒಳಗೆ ಗಾಡ್ಯಾಗ ಕುಣಿದ್ರಿ.
ಹ್ಞೂ
ಏಯ್ ಸದ್ಯ ಹೇಳಲ್ರಿ ಅದು.
ಒಬ್ರು ಕಾಲ ಅವ್ರ ಕೈ ಹಿಡಿಯಲಾಕ ಜಾಸ್ತಿ ಕಾಲು ಹಿಡೀನಿ, ಅವ್ರು ಹಿಡಿತಾರ. ಹೋಗೋಣ ಹಿಡಿಯತ್ತೀರಿ ಕಾಲ.
ಕಾಲು ಹಿಡ್ರಿ. ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ, ಇರ್ರಿ ಒಂದೇ ಸೆಕೆಂಡ್.
ನೀರು ಕೊಡ್ಸ್ರಿ.
ಹಾಕ್ರಿ ನೀರು.
ನೀರ್ ಹಾಕಲ್ರಿ
ಹಾಕ್ ನೀರು ಕುಡಿಲಿ ಅದು ಮಾಡಿ.
ಅಲ್ಲ ಇದು
ಎದ್ರಾಗ ಇಟ್ಟು ಕುಡಿತೇನ್ರಿ ಅದು.
ಅದು ಯಾಕೆ ಅದಕ್ಕೆ ಜಿ ಪಿ ಎಸ್ ಯಾರು ಕುಂಡ್ಸ್ಯಾರ ಅಂದ್ಬಿಟ್ಟು?
ಜಿ ಪಿ ಎಸ್ ಅಂದ್ರೆ ಕಾಲಿಗೆಲ್ಲ ನಂಬರ್ ಅವ್ರಿ.
ಅಲ್ಲ, ಹಾಂ,
ತಾಕತ್ ಬತ್ತ ಅದಕ್ಕೆ.
ಅದಕ್ಕೆ ಅದಕ್ಕೆ ಹೇಳತ್ತೀರಿ ನೀವು ನಾ ತಾಕತ್ ಗಿತ್ತ ಹೆಚ್ಚಾತ.
ನೀವು ಹಿಡ್ಕೊಂಡು ಹೋಗ್ಯಾನ ಹ್ಯಾಂಗೆ ಮಾಡಿದ್ರ ಅದಕ್ಕೆ?
ಧಾರೆ ಹೋದ ಧಾರ ತೀರ ಚಲೋ ಅದಲ್ಲ. ಯಾಕೆ ಮತ್ತು ಇದು?
ನೀರು ಇಲ್ದ ಬಟ್ಟೆಗೆ ಇದು ಕೂತಾರ ಸರ್ ಅದು.
ಹ್ಞೂ
ನೀರು ಇಲ್ದ ಬಟ್ಟೆ ಕೂತದು.
ಹೊಂಡಿನ ಮ್ಯಾಗ ಇಡ್ತಾನೆ, ಹೊಂಡಿನ ಮ್ಯಾಗ
ಆಯ್ ನೀರು ಅದಕ್ಕೆ ನೆಲಕಿಲ್ಲ ಅದಕ್ಕೆ.
ಇದು ಇದು ಹೆಂಗೆ ಮಾಡಿ ಕಟ್ ತೆಗಿಬೇಕು ಇದು?
ಇದು ನೆಕ್ ಬ್ಯಾಂಡ್ ಮುಂದೆ ಮುಂದೆ ಹೋದಲ್ಲ ಸರ್ ಅದಕ್ಕೆ.
ಕಾಲು ಕಟ್ಟು ನಡ್ರಿ ಸರ್ ಅದಕ್ಕೆ.
ಅದೇ ರೀ ದಾರ ಅಲ್ಲೇ ಕಟ್ಟಿರ ಅವರು.
ಇಲ್ರಿ, ಎರಡು ಕಾಲು ಕಟ್ಟು ನಡ್ರಿ ಸರ್ ಅದಕ್ಕೆ.
ಹಾಂ ರೀ, ಅದು ಕುತ್ತಿಗೆ ಹೈಸ್ ಮುಂದೆ ತೊಗೋಬೇಕಾಗ್ತದ ರೀ.
ಈಗ ಬರೀ ಅದು ಇದು ತಗೊಳತ್ತೀರಿ.
ಇದು ಜಿ ಪಿ ಎಸ್
ಹಾಂ, ಬರೀ ಅದು ತಗೊಳತ್ತೀರಿ.
ಹ್ಞೂ ಇಲ್ಲ, ಅದು ಹಾರು ಹೋದ್ರೆ ಹೋಗ್ಲಿಲ್ಲ. ಇದು ತೆಗಿಬೇಕ ಜಿ ಪಿ ಎಸ್ ಬ್ಲೇಡ್ ಇಲ್ಲ ಯಾರ ಏನು ಕಟ್ ಮಾಡಿ.
ಇಲ್ರಿ, ಅದು ನೀವು ಎದ್ ಎತ್ ತೆಗೆದ್ರೆ ನೆಕ್ ಇದು ಬರ್ತದೆ ರೀ ಸರ್. ಅದು
ಕುತ್ತಿಗೆ ತೆಗಿನ್ ಬರ್ತಾರೆ.
ಇಲ್ಲ ಇಲ್ಲ, ತಳಗ ರೆಕ್ಕೆ ಕಟ್ರ.
ಕುತ್ತಿಗೆ ತೆಗೆದ್ ಮ್ಯಾಗ ರೆಕ್ಕೆ ಕಟ್ಟಾರ್ರಿ.
ಹಾಂ, ಹಿಂದೂ ಕಟ್ರ.
ಬ್ಲೇಡ್ ಐತಿ.
ಚಾಕೋತಾರ.
ಇದು ಅಲ್ಲ, ಇರಲ್ತಕ್ಕ ಈಗ ಆ್ಯಕ್ಚುಲಿ ಇದಕ್ಕೆ ಜಿ ಪಿ ಎಸ್ ಕುಂಡ್ರಸದವ್ರು ಯಾರು?
ನಮ್ಗೆ ಯಾಕೆ ಬರ್ತಾರೆ ಸರ್
ಈ ನಮಗೆ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿದ್ರಿ.
ಈಗ ಅದಕ್ಕೆ ಅರಣ್ಯ ಇಲಾಖೆದವರು
ಹಾ ಹಾ,
ಹ್ಞೂ
ಅವ್ರಿಗೆ ಫೋನ್ ಹಚ್ಚು ನೋಡಿ.
ಗಾಡ್ಯಾಗ ಇಟ್ಕೊಂಡು ಹೋರಿ.
ಎಲ್ಲಿ ಹೋಯ್ತಂತೆ?
ಎಲ್ಲಿ ಒಯ್ಯೋದ್ರಿ ಅವರು?
ಎಲ್ಲಿ ಒಯ್ಯದ್ರಿ ಅವರು? ಅವರು ಯಾವ ಅಡುಗೆ ಭಾಳ ಅದ್ರಿ ಅದನ್ನು.
ಹಿಂದಿನ ಬಾಕಲು.
ಎಲ್ಲಿದ್ದಾರೆ ನೀವು? ಕಮ್ಮ
ಏ
ಇಲ್ಲಿದ್ದಾರೆ.
ಕ್ಯಾಮ್ರಾ
ಬರ್ರಿ ಈ ಕಡೆ ಬರ್ರಿ.
ಅಲ್ಲಂದು ಕಲ್ಲೊಂದು ನೋಡ್ರಿ ಹೊರಕ್ಕೆ.
ಹೊರಗೆ ನಡ್ರಿ ಕಡ್ಲೆ.
ಮತ್ತೆ ಅಲ್ಲೇನ ಹಾಳು ಮಾಡ್ದಂಗೆ ಪಾಪ.
ಕಲ್ಲಿಗೆ ಏನಾಗ್ತದೆ ಗೊತ್ತಿಲ್ಲ ಕೆಳಕ್ಕದ.
ಈಗ ಒಂದು ಕೆಲಸ ಮಾಡ್ರಿ, ಇಲ್ಲಿ ಕೇಳ್ರಿ.
ಇದು ಬಂದ್ ಮಾಡ್ಲೇನ್ರಿ?
ಹಾಂ, ಇಲ್ಲ ಇರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಒಬ್ರು ಹಿಡ್ರಿ ಕಾಲು.
ಚಾಲೂ ಅದ್ರಿ ಇದು.
ಅಲ್ಲ, ಈಗ ಹ್ಯಾಂಗೆ ಮಾಡ್ತೀರಿ?
ಅಂತ ಹಾಕ್ಯಾರ ಸುಮ್ಮನೆ.
ಅಲ್ಲ, ಈಗ ಅದು ಜಿ ಪಿ ಎಸ್ ತಕ್ಕೋತೀರಿ? ಅಲ್ಲ,
ಹಾಕ್ರಿ ನೀರು ನಡ್ರಿ,
ನೀರು
ಈಗ ಅದನ್ನ ನಾವು
ನೀರು ಹಾಕ್ರಿ.
ಕಡ್ದಿತ್ರಿ ಸರ್,
ಹಾಂ,
ಅರಣ್ಯ ಇಲಾಖೆದವ್ರು
ಕಡ್ದಿತ್ರಿ.
ಏ ಅದಕ್ಕೆ
ಇಲ್ಲ, ಇದಕ್ಕ ನೀರ್ ಹಾಕಿರಿ, ಜಿ ಪಿ ಎಸ್ ತಗೊಂಡ್ ಬಿಟ್ಬಿಡು, ತಾನೇ ಹರ ಹೋಗ್ಬಿಡ್ತವ.
ಅರೆ
ಏ ಹಾರಿ ಹೋಗಲಾಗ ಜಿ ಪಿ ಎಸ್ ತಗೊಳ, ಜಿ ಪಿ ಎಸ್ ತಕೊಂಡ್ರಿ ಅದು ಎಲ್ಲ ಕೇಳಿದ್ರಂದ್ರೆ
ಇಲ್ಲ, ಮತ್ತೆ ಅದು ಜಿ ಪಿ ಎಸ್ ನಾವು ಅದ್ಯಾಕೆ ತಕ್ಕೊಂಡಿರ್ತೀವಿ ಅಂದ್ರೆ ಹೆಂಗೆ ಮಾಡ್ಬೇಕು ನಾವು?
ಇಡಿ ಇಡಿ ದೋಸ್ತ್, ಬಿಡಬೇಡ. ಹಾಕಿ ಹಾಕಿ ಹಾಕಿ.
ಹಾಂ, ಅದನ್ನೂ ಎಲ್ಲ ಸಮಸ್ಯೆ ಆಗ್ತದೆ.
ಈಗ ಅದಕ್ಕೆ ಅರಣ್ಯ ಇಲಾಖೆದವ್ರಿಗೆ ನೀವು ಏನ್ರಿಪ್ಪ ಕಾಂಟ್ಯಾಕ್ಟ್ ಮಾಡ್ಬೇಕಾಗಿತ್ತು ಫಸ್ಟ್. ನೀವು ಅಂದ್ರೆ
ಕಣ್ಣಾಗ ಹೊಂಟವ್ರಿ ಅದು ನೀರ, ಕಣ್ಣಾಗ ಹಾಕ್ಬಾರ್ದು.
ಹಾಂ, ಜಳಕ ಆದಂಗ ಅದ.
ಆ್ಯಕ್ಚುಲಿ
ಇವು ಹೊಣ್ತಾವ ನೋಡು ದೋಸ್ತ, ಇವು ಹೊಣ್ತಾವ ನೋಡಿ.
ನಾವು ನಿನ್ನೆ ಬಂದದ್ದೊಂದು ಸಮಸ್ಯೆ ಸಮಸ್ಯೆ ಏನು ಹೇಳಿದೇವಲ್ರಿ ನಿಮಗೆ, ಅದು ಅದು ಹದ್ದೆ ಅದೇನು ಮಾಡಿದ್ರಿ ನಾ
ಹ್ಞೂ
ತೆಗಿ ತೆಗಿ.
ಹದ್ದೆ ಅದೇನು ಮಾಡಿದೇವ್ರಿ ನಾವು. ಇಟ್ಟೆಲ್ಲ ನಾವು ಪರೀಕ್ಷೆ ಮಾಡಿ ನೋಡಿಲ್ಲ, ಅದು ಈಗ ಮಾಡ್ಲಿಕತ್ತಿದೇವ್ರಿ ನಾವು.
ಇದು ಹದ್ದಂಕರ ಆರ್ಲಿ ಬಿಡ್ರಿ ಇದು.
ಇದು ಹದಿನೈದು ರೀ,
ಇವು ಮತ್ತೆ ಅಡ್ಕೋತದ ಐತೇನ್ರಿ ಏನ್ರಿ?
ಹ್ಞೂ
ಹದಿನೈದು ರೀ.
ಏ ತಮ್ಮ ಹೋಗ್ನಾಗ
ತೆಗಿ ತೆಗಿ ತೆಗೆದು ಬಿಡು.
ಕುಡಿದ್ರೆ.
ತೆಗಿ ತೆಗಿಲಕ್ಕ ಯಾವನೋ ಹಾಕಿ ಕೊಟ್ಟಿರ್ತಾನೆ ಪಾಪ ಮೂಕ ಪಕ್ಷಿಗಳಿಗೆಲ್ಲ. ಹಂಗೆ ಮಾಡೋದು ಅಲ್ಲೇ ಇಡು, ಒಟ್ಟು ಒಗಿಬೇಡ.
ಇದು ಇದು ಭಾಳ ಹೆವಿ ಅದ ಸರ್, ಕೊಂಡಲ್ರಿ ಇದು.
ಅಲ್ಲ.
ಇದು ಸ್ಕ್ರೂ ಇದಾಗ್ಯದ.
ಫಾರೆಸ್ಟ್ ಅಂದಿರ್ಬೇಕ್ರಿ ಬಹುತೇಕ.
ಇದು ಹರಿಬೇಕು ನೋಡು ಒಟ್ಟು ಇಲ್ಲಿ.
ಇದ್ದ ಕುಡಿಲ್ ತರ್ಲಿಕ್ಕೆ ಇರ್ತಾವ.
ಇದೇ ಒಂದು ಹಾಕ್ಯಾರ ಸರ್.
ಹ್ಞೂ, ಇಲ್ಲ, ಅದೇನೇ ಜಿ ಪಿ ಎಸ್ ಕಟ್ಟ್ಯಾರ ಎದ್ಯಾಗ ಒಟ್ಟಿಗೆ ಸೇರಿ ಸರ ಫೋನ್ ಐತ್ರಿ.
ಎಲ್ಲೆಲ್ಲಿ ತಿರುಗಾಡ್ತಾರ ಗೊತ್ತಾಗ್ತದ.
ಅದು ಎಷ್ಟು ಪಚ್ ಮಾಡ್ರಿ ಸರ್? ಅದು ಹೆಂಗ ಏನು?
ಅವರು ಮೊದಲು ಮದ್ದಿನ ಇಂಜೆಕ್ಷನ್ ಕೊಟ್ಟು ಏನೋ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।